ಹಾಯ್ ಹಲೋ ವೀಕ್ಷಕರೇ, ನೋಡಿ ಇವತ್ತು ಕೂಡ ನಾನು ಅನ್ವಾಂಟೆಡ್ ಹೇರ್ ಎಷ್ಟು ಈಸಿಯಾಗಿ ರಿಮೂವ್ ಮಾಡುವಂಥದ್ದಂತ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಕಾಲಾಗಲಿ, ಕೈಗಳಾಗಲಿ, ಮುಖದ ಮೇಲಿರುವಂಥ ಅಪ್ಪರ್ ಲಿಪ್ಸ್ ಆಗಲಿ ಇದೆಲ್ಲನೂ ಕೂಡ ರಿಮೂವ್ ಮಾಡ್ಕೋಬೋದು. ಹಾಗಿದ್ರೆ ಈಸಿಯಾಗಿ ರಿಮೂವ್ ಮಾಡುವಂಥ ಒಂದು ಬ್ಯೂಟಿಫುಲ್ ಟಿಪ್ಸ್ ಕೊಡ್ತೀನಿ ನಿಮಗೋಸ್ಕರ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿಕೊಂಡ್ರೆ ನಿಮಗೂ ಕೂಡ ಅರ್ಥವಾಗುತ್ತೆ ಸ್ನೇಹಿತರೆ. ನೀವು ಕೂಡ ಇಷ್ಟ ಆದರೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಹಾಗಾದರೆ ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಕ್ಲೀನ್ ಆಗಿರುವಂಥದ್ದು ನೋಡಿ. ಹಾಗಾದರೆ ನೋಡ್ತಾ ಇರ್ಬೋದು ಇದೇ ರೀತಿಯಾಗಿ ನಿಮ್ಮ ಮುಖದ ಮೇಲಿರುವಂಥ ಅಪ್ಪರ್ ಲಿಪ್ಸ್ ಮತ್ತು ಅಂಡರ್ ಆರ್ಮ್ಸ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಕೂಡ ನೋವು ಆಗದೇ ಕ್ಲೀನ್ ಆಗುತ್ತೆ. ಹಾಗಾದರೆ ಯಾಕೆ ತಡ ಮಾಡೋದು ವೀಕ್ಷಕರೇ, ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡೋಣ ಬನ್ನಿ. ಹಾಗಿದ್ದರೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪೂರ್ತಿ ವಿಡಿಯೋ ನೋಡಿಕೊಂಡು ಹೋಗಿ ಸ್ನೇಹಿತರೆ. ಇವಾಗ ಮಾಡೋದಕ್ಕಾಗಿ ಫಸ್ಟಿಗೆ ಸ್ನೇಹಿತರೆ ನಾನು ತೋರಿಸ್ತಾ ಇರುವಂಥದ್ದು ಈರುಳ್ಳಿ. ಈರುಳ್ಳಿ ನಮ್ಮ ಕೂದಲುಗಳು ಕೂಡ ಈಸಿಯಾಗಿ ರಿಮೂವ್ ಮಾಡುತ್ತೆ. ಅದು ಯಾವ ರೀತಿಯಾಗಿ ನಾವು ಇದನ್ನು ರೆಡಿ ಮಾಡಿ ಹಚ್ಕೊಳ್ತೀವಿ ಅದರ ಮುಖಾಂತರ ನಮಗೆ ಅನ್ವಾಂಟೆಡ್ ಹೇರನ್ನು ಈಸಿಯಾಗಿ ರಿಮೂವ್ ಮಾಡುತ್ತೆ. ಹಾಗಾದರೆ ಈರುಳ್ಳಿ ತಗೊಳ್ಳುವಾಗ ಕೆಂಪು ಈರುಳ್ಳಿ ತಗೊಳ್ಳಿ. ಇದರಲ್ಲಿ ಅರ್ಧ ಭಾಗದಷ್ಟು ಈರುಳ್ಳಿ ಸಾಕಾಗುತ್ತೆ ನಮಗೆ. ನೋಡಿ, ಒಂದಿಷ್ಟೇ ಇಷ್ಟು ಭಾಗ ಇದ್ದರೆ ಸಾಕು ಈರುಳ್ಳಿ. ಹಾಗಾದರೆ ಇವಾಗ ನಾನು ಅರ್ಧದಷ್ಟು ಈರುಳ್ಳಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಒಂದು ಬಟ್ಲೆ ತೊಗೊಂಡು ಬಟ್ಲಲ್ಲಿ ನಾನು ನೋಡಿ ಈ ಥರ ನಾನು ಈ ಕಾಣಿಸ್ತಾ ಇರ್ಬೋದು ತುರಿಯೋದು ತೊಗೊಂಡಿದ್ದೀನಿ, ಶುಂಠಿ ಗೀಚುವಂಥದ್ದು. ಇದರಲ್ಲಿ ನಾನು ಇವಾಗ ಈರುಳ್ಳಿಯನ್ನು ಪೂರ್ತಿಯಾಗಿ ಗೀಚಿ ತೊಗೊಳ್ತಾ ಇರೋವಂಥದ್ದು. ಇದು ಒಂದು ಸ್ಪೂನಷ್ಟು ನಮಗೆ ರಸವನ್ನು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ನಾವು ಇಷ್ಟು ಚೆನ್ನಾಗಿ ಗೀಚುತ್ತೀವಿ, ಆವಾಗಲೇ ನಮಗೆ ರಸ ಪೂರ್ತಿಯಾಗಿ ಸಿಗುತ್ತೆ. ಈರುಳ್ಳಿ ಸ್ನೇಹಿತರೆ, ಕೆಂಪು ಈರುಳ್ಳಿ ತೊಗೊಂಡ್ರೆ ಪವರ್ಫುಲ್ಲಾಗಿ ನಮಗೆ ವರ್ಕ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಕೆಂಪು ಈರುಳ್ಳಿನೇ ಯೂಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಈರುಳ್ಳಿ ಎಲ್ಲ ಕೂಡ ತುರ್ಕೊಂಡಿದ್ದೀನಿ. ಮೇಲ್ಗಡೆ ಬಂದಿರುವಂಥ ಸಪ್ಪೆ ಎಲ್ಲನೂ ಕೂಡ ಎಸೆದು ಬಿಡಬೇಕು. ನೋಡ್ತಾ ಇರ್ಬೋದು ಈರುಳ್ಳಿ ಇಷ್ಟು ಎಷ್ಟು ಸಾಕಾಗುತ್ತೆ ನಮಗೆ. ಈ ಈರುಳ್ಳಿ ರಸ ಯಾವ ರೀತಿಯಾಗಿ ತೆಗಿತೀನಂತ ನೋಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಅದೇ ಮುಖಾಂತರ ನೀವು ಕೂಡ ರಸವನ್ನು ಶೋಧಿಸಬೇಕಾಗತ್ತೆ. ಒಂದು ಬಟ್ಟೆ ತೊಗೊಂಡ್ಬಿಡಿ, ಸಣ್ಣದಾಗಿರುವಂಥ ಬಟ್ಟೆ ತೊಗೊಂಡಿದ್ದೀನಿ. ಇದರಲ್ಲಿ ನೋಡಿ ನಾನೀಗ ಈರುಳ್ಳಿ ತುರಿದಿರುವಂಥದ್ದು ಹಾಕ್ತಾ ಇದ್ದೀನಿ. ಹಾಕಿ ಇವಾಗ ಈ ರಸವನ್ನು ತೆಗಿಬೇಕು. ಈ ಥರ ರಸ ತೆಗೆದ್ರೆ ಫಿಲ್ಟರ್ ಆಗಿರುವಂಥ ರಸ ಸಿಗುತ್ತೆ ಸ್ನೇಹಿತರೆ. ನೋಡಿ ಇದರಲ್ಲಿ ಕಾಣಿಸ್ತಾ ಇರ್ಬೋದು ಈರುಳ್ಳಿ ರಸವನ್ನು ಕೂಡ ನೋಡಿ ಯಾವ ರೀತಿಯಾಗಿ ಕೆಂಪು ಈರುಳ್ಳಿ ರಸ ಕೆಂಪು ಥರನೇ ಬರುತ್ತೆ ಕಲರು, ಅದೇ ನಮಗೆ ಬೇಕಾಗುವಂಥದ್ದು. ಇವಾಗ ನೋಡ್ತಾ ಇರ್ಬೋದು ಒಂದು ಸ್ಪೂನಷ್ಟು ನಮಗೆ ರಸವನ್ನು ಸಾಕಾಗುತ್ತೆ. ಈ ರಸದಲ್ಲಿ ಸ್ನೇಹಿತರೆ ನೀವು ಇದಕ್ಕೆ ನೀರು ಹಾಕಬೇಕು. ಒಂದು ಅಂದರೆ ಒಂದೆರಡು ಚಮಚದಷ್ಟು ನೀರು ಹಾಕ್ಕೊಳ್ಳಿ. ನೀರು ಕೂಡ ಸ್ವಲ್ಪ ಫಿಲ್ಟರ್ ನೀರೇ ತಗೊಳ್ಳಿ. ಈ ಥರ ನೋಡಿ ಯೂಸ್ ಮಾಡೋದಕ್ಕೆ ಸ್ವಲ್ಪ ನಾವೆಲ್ಲನೂ ಕೂಡ ಪ್ರಿಪ್ರೇಷನ್ ಕರೆಕ್ಟಾಗಿ ಮಾಡ್ಕೋಬೇಕು. ಇವಾಗ ನೋಡಿ ನೀರು ಹಾಕಿದ್ದೀನಿ. ನೀರು ಹಾಕಿದ ಮೇಲೆ ನಾನು ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮ್ಮ ಮುಖದ ಮೇಲೆ ಡ್ರೈನೆಸ್ ಆಗುತ್ತೆ, ನಮ್ಮ ಮುಖವನ್ನು ಕೂಡ ಡಲ್ನೆಸ್ ಇರುತ್ತೆ. ಅದ್ರ ಜೊತೆಗೆ ಈ ಥರ ನಾವು ಹೇರ್ ರಿಮೂವ್ ಮಾಡ್ಕೊಳ್ತೀವಿ. ಹೇರ್ ರಿಮೂವ್ ಮಾಡಿಕೊಂಡಾಗ ತುಂಬಾ ನೋವಾಗಿರುತ್ತೆ, ಅದು ಕೂಡ ಡ್ರೈ ಆಗಿರುವಂಥ ಸ್ಕಿನ್ನು ಸಾಫ್ಟ್ ಆಗಬೇಕು, ಹಾಗೆ ಕ್ಲೀನಾಗಿ ಕೂಡ ಕಾಣಿಸ್ಬೇಕಂದ್ರೆ ಇದರಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬಳಕೆ ಮಾಡಿದ್ರೆ ತುಂಬಾ ಒಳ್ಳೆಯದು.
ಆಮೇಲೆ ನೋಡಿ ಸ್ನೇಹಿತರೆ, ಇದಕ್ಕೆ ನಾನು Vaseline ಕೂಡ ಹಾಕ್ತಾಯಿದ್ದೀನಿ. Vaseline ನೋಡ್ತಾ ಇರ್ಬೋದು, ಸ್ವಲ್ಪ ಕ್ವಾಂಟಿಟಿಯಲ್ಲಿ Vaseline ಹಾಕ್ತಾಯಿದ್ದೀನಿ. Vaseline ಯಾಕಪ್ಪ ಅಂದರೆ ಸ್ನೇಹಿತರೆ, ನಮ್ಮ ಕಾಲುಗಳ ಮೇಲಿರುವಂಥ ಕೂದಲುಗಳಾಗಲಿ, ಮುಖದ ಮೇಲಿರುವಂಥ ಅಪ್ಪರ್ ಲಿಪ್ಸ್ ಮೇಲಿರುವಂಥ ಕೂದಲುಗಳು ಎಲ್ಲ ಕೂಡ ಈ ಥರ ನಾವು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಸಾಫ್ಟ್ ಆಗುತ್ತೆ ಸ್ನೇಹಿತರೆ. ಕೂದಲು ತುಂಬಾ ಸಾಫ್ಟ್ ಆದಾಗ ಈಸಿಯಾಗಿ ರಿಮೂವ್ ಆಗುತ್ತೆ. ಯಾಕಂದರೆ ಕೂದಲು ಜಾಸ್ತಿ ಕಾಲುಗಳ ಮೇಲೆ ತುಂಬಾ ಹಾರ್ಡಾಗಿ ಬರುತ್ತೆ, ಅವುಗಳು ಸಾಫ್ಟ್ನೆಸ್ ಆಗಬೇಕು, ಅದಕ್ಕೋಸ್ಕರ ನಾನು ಅದಕ್ಕೆ Vaseline ಹಾಕಿದ್ದೀನಿ. ಆಮೇಲೆ ನಾನು ಇದಕ್ಕೆ ಈನೋ ಪ್ಯಾಕೆಟ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಈನೋ ಪ್ಯಾಕೆಟ್ ಎಷ್ಟು ಹಾಕಬೇಕಂತ, ಯಾವ ರೀತಿಯಾಗಿ ಹಾಕಬೇಕಂತ ಕೂಡ ನೋಡಿಕೊಂಡು ಬಿಡಿ. ಇವಾಗ ಒಂದು ಬಟ್ಲಲ್ಲಿ ಒಂದೇ ಒಂದು ಸ್ಪೂನಷ್ಟು ನೀರು ತಗೊಂಡಿದ್ದೀನಿ. ಆ ನೀರಲ್ಲಿ ನಾನು ಇವಾಗ ಈನೋ ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ನೋಡಿ, ಈನೋ ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಈನೋ ಗೊತ್ತೇ ಇರುತ್ತೆ ಸ್ನೇಹಿತರೆ. ಈ ಈನೋ ಪ್ಯಾಕೆಟ್ ಒಂದು ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಹಾಕಿ ಇವಾಗ ನೋಡಿ ಈ ಥರ ಮಿಕ್ಸ್ ಮಾಡಬೇಕು. ಈನೋ ಪ್ಯಾಕೆಟ್ ಈ ಥರ ನೀರಲ್ಲಿ ರಿಯಾಕ್ಷನ್ ಬಿಟ್ಟುತ್ತೆ. ಅದೇ ನೀರು ಇವಾಗ ನೋಡಿ ನಾವು ಕಲಸಿರೋಂಥ ನೋಡ್ತಾ ಇರ್ಬೋದು, ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ, ಹಾಗೆ ಈರುಳ್ಳಿ ರಸ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಫಾಸ್ಟಾಗಿ ಕಲಿಸ್ಕೋಬೇಕು, ಆವಾಗಲೇ ಇದು ಕೂಡ ವರ್ಕ್ ಆಗುತ್ತೆ. ನೋಡಿ ಇವಾಗ ನಾನು ಕಲಿಸ್ತಾ ಇದ್ದೀನಿ. ಫಾಸ್ಟಾಗಿ ಕಲಿಸಿದ್ರೆ ಈ ಅಕ್ಕಿ ಹಿಟ್ಟು ಕೂಡ ಬೇಗನೆ ಉಬ್ಬಿ ಬರುತ್ತೆ ನೋಡಿ. ಆವಾಗ ನಮ್ಮ ಕೂದಲು ಮೇಲೆ ಬೇಕಾಗದಾಗ ಇದನ್ನು ರೆಡಿ ಮಾಡಿ ಹಚ್ಚಿದ್ರೆ ಈಸಿಯಾಗಿ ನಮ್ಮ ಹೇರನ್ನು ಕೂಡ ರಿಮೂವ್ ಮಾಡುತ್ತೆ ಸ್ನೇಹಿತರೆ. ಇವಾಗ ಇದು ರಿಮೂವ್ ಮಾಡೋದಕ್ಕೆ ಒಂದು 2-3 ನಿಮಿಷ ನಾವು ಇದು ಕಲಸಿ ಸೈಡಿಗೆ ಎತ್ತಿಡಬೇಕು. ಸೈಡಿಗೆ ಎತ್ತಿಟ್ಟೆ ಈ ಥರ ನೋಡ್ತಾ ಇರ್ಬೋದು, ಬಬಲ್ಸ್ ಥರ ಬಂದಿರೋಂಥದ್ದು. ಅದರಲ್ಲಿ ನಾನು ಇವಾಗ ಒಂದು ಸ್ವಲ್ಪನೇ ಸ್ವಲ್ಪ ವೈಟ್ ಕೋಲ್ಗೇಟ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ವೈಟ್ ಕೋಲ್ಗೇಟ್ ಹಾಕೋದ್ರಿಂದ ನಮ್ಮ ಸ್ಕಿನ್ನು ಹೊಳಪಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹಲ್ಲು ಯಾವ ರೀತಿ ಹೊಳಪಾಗಿ ಬಿಡುತ್ತಲ್ವ, ಅದೇ ರೀತಿ ನಮ್ಮ ಸ್ಕಿನ್ನು ಕೂಡ ಹೊಳಪಾಗಿ ಬಿಡುತ್ತೆ. ಹಾಗಾಗಿ ಕೂದಲು ನಾವು ಈ ಥರ ರಿಮೂವ್ ಮಾಡಿರ್ತೀವಲ್ವ, ಅದು ರಿಮೂವ್ ಮಾಡಿದ್ವಿ ಅಂತ ಕೂಡ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದ್ರ ಜೊತೆಗೆ ಹೊಳಪು ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಮತ್ತೆ ಪೂರ್ತಿಯಾಗಿ ಕಲಿಸ್ಕೊಂಡು ತಗೊಂಡಿದ್ದೀನಿ. ಬನ್ನಿ ಇವಾಗ ಹಚ್ಚಿದ್ದು ಕೂಡ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನನ್ನ ಕಾಲ ಮೇಲೆ ಜಾಸ್ತಿ ಒಬ್ರಿಗೆ ತುಂಬಾ ಕೂದಲಿರುತ್ತೆ, ಒಬ್ರಿಗೆ ಕಡಿಮೆ ಕೂದಲಿರುತ್ತೆ. ನೋಡ್ತಾ ಇರ್ಬೋದು ನನಗೆ ಕೂದಲು ಮಾತ್ರ ಎಷ್ಟೇ ಕಾಣಿಸ್ತಾ ಇರೋದು. ಇದು ನಾನು ಯಾವಾಗಲೂ ಕೂಡ ಯೂಸ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ, ಅದಕ್ಕೋಸ್ಕರ ಕೂದಲು ಕೂಡ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೆಳೆಯೋದಿಲ್ಲ. ಇವಾಗ ನೋಡಿ ನಾನು ಕಾಲ ಮೇಲೆ ಹಚ್ತಾ ಇದ್ದೀನಿ. ಕಾಲು ಕೂಡ ತುಂಬಾ ಚಳಿಗಾಲ ಬಂದರೆ ಡ್ರೈನೆಸ್ ಆಗುತ್ತೆ, ಹಾಗಾಗಿ ನಾವು ಇದರಲ್ಲಿ Vaseline ಹಾಕಿರ್ತೀವಿ, ಸಾಫ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ನೀವು ಪ್ಯಾಕ್ ರೆಡಿ ಮಾಡಿ ಯೂಸ್ ಮಾಡ್ಬೋದು. ಈ ಥರ ನಾನು ಪೂರ್ತಿ ಕಾಲಿಗೆ ಈ ಥರ ಹಚ್ತಾ ಇದ್ದೀನಿ. ಇದರಲ್ಲಿ ಈನೋ ಪ್ಯಾಕೆಟ್ ಹಾಕಿರ್ತೀವಲ್ಲ ಸ್ನೇಹಿತರೆ, ಅದು ಕೂಡ ರಿಯಾಕ್ಷನ್ ಏನಾಗುತ್ತೆ ಅಂದರೆ ಕೂದಲುಗಳು ಬೇಗನೆ ರಿಮೂವ್ ಮಾಡೋದಕ್ಕೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಥರ ವರ್ಕ್ ಆಗುವಂಥ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿ. ಇವಾಗ ನೋಡಿ ನಾನು ಹಚ್ಚಿದ್ದೀನಿ ಪೂರ್ತಿಯಾಗಿ. ಹಚ್ಚಿದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಸ್ವಲ್ಪ ಹೊತ್ತು ಬಿಟ್ಟರೆ ಏನಾಗುತ್ತೆ ಅಂದರೆ ಈಸಿಯಾಗಿ ಕೂದಲು ಎಲ್ಲನೂ ಕೂಡ ರಿಮೂವ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡ್ತೀನಿ, ಜಾಸ್ತಿ ಏನಿಲ್ಲ, ಒಂದು 2ರಿಂದ 3 ನಿಮಿಷ ಇಲ್ಲ ಒಂದು 5 ನಿಮಿಷ ಬಿಡಿ. ಈ ಥರ ಅಕ್ಕಿ ಹಿಟ್ಟು ಹಾಕಿರ್ತೀವಿ, ಡ್ರೈನೆಸ್ ಬಂದಮೇಲೆ ನಾನು ಇವಾಗ ಇದು ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡುವಾಗ ಅಪೋಸಿಟ್ ಸೈಡಲ್ಲಿ ರಿಮೂವ್ ಮಾಡ್ಕೊಳ್ಳಿ, ಈಸಿಯಾಗಿ ಎಲ್ಲನೂ ಕೂಡ ಕೂದಲು ಈಸಿಯಾಗಿ ಬರುತ್ತೆ.
ನೋಡ್ತಾ ಇರ್ಬೋದು, ರಿಸಲ್ಟ್ ಕಾಣಿಸ್ತಾ ಇರ್ಬೋದು. ಇದೇ ರಿಸಲ್ಟ್ ನೀವು ಕೂಡ ಟ್ರೈ ಮಾಡಿ. ಒಂದು ಸರ್ತಿ ನಿಮಗೆ ಕೂದಲು ಈಸಿಯಾಗಿ ಬಂದಿಲ್ಲಪ್ಪ ಅಂದರೆ ಇನ್ನೊಂದು ಸರ್ತಿ ಟ್ರೈ ಮಾಡಿ ನೋಡಿ, 100% ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ ವೀಕ್ಷಕರೇ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಅರ್ಥವಾಗುತ್ತೆ, ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿರುವಂಥದ್ದು, ಸಾಫ್ಟಾಗೂ ಕೂಡ ಆಗಿರುವಂಥದ್ದು ನೋಡಿ ಕಾಲು ಕೂಡ. ಹಾಗಾದರೆ ಡ್ರೈನೆಸ್ ಇದ್ದರೆ ಈ ಥರ ನೀವು ರೆಡಿ ಮಾಡಿ ಹಚ್ಕೊಂಡು ಬಿಡಿ, ತುಂಬಾ ಸಾಫ್ಟ್ ಆಗುತ್ತೆ ಕೂದಲು ಕೂಡ. ಹಾಗಾದರೆ ವಾರದಲ್ಲಿ ಒಂದು 2 ಸರ್ತಿ 3 ಸರ್ತಿ ಟ್ರೈ ಮಾಡ್ತಾ ಹೋಗಿ. ವಿಡಿಯೋ ನೋಡಿದವರು ಎಲ್ರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. Thank you for watching.